Hi friends, Honnavar lifestyle YouTube channel ವೀಕ್ಷಕರಿಗೆ ಮತ್ತೊಮ್ಮೆ ಇವತ್ತಿನ ವ್ಲೋಗ್ಗೆ ಸ್ವಾಗತ. ಫ್ರೆಂಡ್ಸ್, ಮನೆ ಕಡೆದೆಲ್ಲ ಕೆಲಸಗಳನ್ನ ಮುಗಿಸಿ ನಾನಿವಾಗ ತೋಟಕ್ಕೆ ಬಂದೆ. ಈಗ ಮನೆ ಕಡೆದೆಲ್ಲ ಕೆಲಸಗಳು ಕೂಡ ನಂದೇ ಚಾರ್ಜ್ ಆಗಿಬಿಟ್ಟಿದೆ. ಯಾಕೆಂತಂದರೆ ದಾದನ ಕಡೆಯವರೆಲ್ಲ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಈಗ ಮಳೆಗಾಲಕ್ಕಾಗಿರ್ಬೋದು ನಮ್ಮದು, ಮತ್ತು ಚಳಿಗಾಲದಲ್ಲಾಗಲಿ ಈ ಥರದ್ದೆಲ್ಲ ದಿನಕ್ಕೋಸ್ಕರ. ಸೊ ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಕಬಡ್ಡಿ ಇವರು ಮರಾಠಿ ಸಮುದಾಯದವರು ಕಬಡ್ಡಿ ಮ್ಯಾಚಿಗೆ ಹೋಗ್ತಾರೆ. ಅವರು ವಿನ್ ಹಾಕೊಂಡು ಬಂದಿದ್ದಾರೆ, ಹಾಗಾಗಿ ಜೋರು ಸೌಂಡ್ ಮಾಡ್ತಾ ಬಂದಿದ್ದಾರೆ ನೋಡಿ. ನೋಡಿದ್ರೆ ಫ್ರೆಂಡ್ಸ್, ಫಸ್ಟ್ ಪ್ರೈಸ್ ವಿನ್ ಹಾಕೊಂಡು ಬಂದಿದ್ದಾರೆ. ಹಾಗಾಗಿ ಫುಲ್ ಜೋಶಲ್ಲಿ ಕೂಗ್ತಾ ಬಂದಿದ್ದಾರೆ ಊರ ಕಡೆ ಎಲ್ಲ. ಲಾಸ್ಟ್ ಎಂಡ್ವರೆಗೂ ಇದೇ ಥರ ಕೂಗ್ಕೊಳ್ತಾ ಹೋಗ್ತಾರೆ ಅವ್ರು ಯಾವಾಗ್ಲೂ ವಿನ್ ಹಾಕೊಂಡು ಬಂದರೆ. ಸೊ ಹಾಗೆ ನನಗೆ ಇವಾಗ ತೋರಿಸ್ಲಿಕ್ಕೆ ಆಯಿತು. ಹಾಗೆಯೇ ಸೊ ಏನೋ ಮಾತಾಡ್ತಾ ಇದ್ದೆ ನಾನು. ಹಾಂ, ದಾದನ ಕಡೆಯವರೆಲ್ಲರೂ ಬೆಟ್ಟಕ್ಕೆ ಹೋಗ್ತರು. ಯಾಕೆಂತಂದರೆ ನಮ್ಮದು ದರ್ಕಿನ ಎಲೆಗಳನ್ನ ಪ್ರತಿದಿನ ಹೋಗಿ ತರೋದು ತುಂಬ ಕಡಿಮೆ. ನಮ್ಮದು ಇದೊಂದು ಟೈಮಲ್ಲಿ ಏನು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಇವಾಗ ದರ್ಕಿನ ಎಲೆ ಎಲ್ಲ ಬೀಳುತ್ತೆ. ಇದು ಒಂದು ಒಂದು ಹದಿನೈದು ದಿವಸನೋ ಅಥವಾ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಈ ಥರ ದಿನ ಹೋಗಿ ಪ್ರತಿದಿನವೂ ಹೋಗಿ ಒಂದು ವರ್ಷಕ್ಕಾಗುವಷ್ಟು ಸ್ಟಾಕ್ ಮಾಡ್ಕೊಬಿಡ್ತಾರೆ. ನಮ್ಮ ತೋಟಕ್ಕೆ ಎಷ್ಟು ಬೇಕಾಗ್ತದೆ ನೋಡಿ ಅದರ ಅಂದಾಜಲ್ಲಿ ಸ್ಟಾಕ್ ಮಾಡ್ಕೊಬಿಡ್ತಾರೆ. ಇನ್ನು ಮಳೆಗಾಲಕ್ಕೆ, ಚಳಿಗಾಲಕ್ಕೆ ಮತ್ತು ಯಾವಾಗ್ಲೂ ಕೂಡ ಅದನ್ನೇ ಹಾಕ್ತಾ ಇರೋದು. ಇನ್ನು ಕಾಲು ನೆಕ್ಸ್ಟ್ ಸೀಸನ್ ಇದೇ ಟೈಮನ್ನು ಅಲ್ಲಿವರೆಗೂ ಅದು ಎಲ್ಲನೂ ಕೂಡ ಒಟ್ಟು ಮಾಡಿ ಇಟ್ಕೊಂಡಿರೋದು ಖಾಲಿಯಾಗಿರುತ್ತೆ. ಆವಾಗ ಮತ್ತೊಂದು ಸರಿ ಒಟ್ಟು ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಮಾಡ್ತಾರೆ. ಇವಾಗ ಏನಿದ್ರು ನಂದು ಮನೆ ಕಡೆದೆಲ್ಲ ಕೆಲಸಗಳೇ. ಸೊ ಬೆಳಿಗ್ಗೆ ಮೊದಲೇ ಹೋಗ್ತಾರೆ, ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಹೋಗಿ ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಮನೆಗೆ ಬಂದುಬಿಡ್ತಾರೆ. ಅಲ್ಲಿವರೆಗೂ ನಂದು ಅಡುಗೆ ಆಗಿರ್ಬೋದು, ಮತ್ತು ತೋಟದ ಕೆಲಸ, ಹಾಗೆಯೇ ಸಿಂಗಾರಿಯವ್ರ ಕೆಲಸ, ಮನೆ ಕಡೆದು ಎಲ್ಲ ಕೆಲಸಗಳು ಕೂಡ ನಂದೇ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ದಿನ ಅಷ್ಟೇ ಸ್ವಲ್ಪ ಕಷ್ಟಗಳಾಗತ್ತೆ. ಇನ್ನು ಬಾಕಿ ದಿವಸ ಎಲ್ಲ ನಾವು ಆರಾಮಾಗಿರ್ಬೋದು. ಹಾಗೆಯೇ ನಮ್ಮ ಹಳ್ಳಿಯಲ್ಲಿ ಆಗುವಂಥ ಈ ಥರದ ಪ್ರತಿದಿನದ ಕೆಲಸಗಳಾಗಿರ್ಬೋದು, ಏನು ಲೈಫ್ ಸ್ಟೈಲೆಲ್ಲ ತೋರಿಸ್ತಾಯಿನಿ ನೋಡಿ. ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಸೊ ನಮ್ಮ ಚಾನಲ್ನ ಯಾರು ನೋಡ್ತೀರಿ ನೋಡಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವೀಡಿಯೋಸ್ಗಳನ್ನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಇರುವರು. ಇವಾಗ ತೋಟಕ್ಕೆ ಬಂದಿದ್ದೀನಿ ಜಟ್ಟನ್ನು ಚೇಂಜ್ ಮಾಡಲಿಕ್ಕೆ ಅಂತ. ಸೊ ಮನೆಗೆ ತೋಟಕ್ಕೆ ಮನೆಗೆ ತೋಟಕ್ಕೆ ಅಂತೆಲ್ಲ ಓಡಾಡ್ತಾ ಇರಬೇಕಾಗ್ತದೆ. ಹೀಗುಂಟು ನಮ್ಮ ಲೈಫ್ ಸ್ಟೈಲ್ ಈಗ ಒಂದು ಸ್ವಲ್ಪ ದಿನದ ಮಟ್ಟಿಗೆ. ಇನ್ನು ಮಳೆಗಾಲದಲ್ಲೆಲ್ಲ ನಮ್ಗೆ ಏನೂ ಕೂಡ ಕೆಲಸಗಳು ಇರೋದಿಲ್ಲ. ಸಿಂಗರಿಗೆ ಕಚ್ಕೊಡೋದು, ಆಮೇಲೆ ಅಡುಗೆ ಮಾಡ್ಕೊಳ್ಳೋದು, ಮನೆ ಕಡೆ ನಮ್ಮ ಚಿಕ್ಕ ಪುಟ್ಟ ಕೆಲಸಗಳಿದು. ಇದು ಒಂದು ಸೀಸನ್ ಏನಿದೆ ನೋಡಿ, ಒಂದು ತ್ರೀ ಮಂತ್ಸ್ ಫುಲ್ ಕೆಲಸಗಳಿರುತ್ತೆ. ವೀಳ್ಯದೆಲೆ ಕೊಯ್ಲಂತೆ, ಅಡಿಕೆ ಕೊಯ್ಲಂತೆ, ಅಡಿಕೆ ಹರ್ಸೋದಂತೆ, ಅಡಿಕೆ ಒಣಗ್ಸೋದಂತೆ, ಆಮೇಲೆ ತೋಟಕ್ಕೆ ನೀರು ಹಾಕೋದಂತೆ, ಗೊಬ್ಬರ ಹಾಕೋದಂತೆ, ಕಟ್ಟಿಗೆ ಮಾಡೋದಂತೆ, ದರ್ಗಿನೆಲೆ ಮಾಡೋದಂತೆ, ಸೊ ಆಮೇಲೆ ಕಾಳು ಮೆಣಸು ಕೊಯ್ಲು ಮಾಡೋದು, ಅದನ್ನು ಮತ್ತೆ ಕ್ಲೀನ್ ಮಾಡೋದು, ಈ ಥರದ್ದು ಒಂದು ಸ್ವಲ್ಪ ಕೆಲಸಗಳಿರುತ್ತೆ. ಇದು ಈ ಟೈಮಲ್ಲಿ ಮಾತ್ರ ನಮ್ಗೆ ಒಂದೇ ಸರಿ ಬಂದುಬಿಡುತ್ತೆ ಕೆಲಸಗಳು, ಮತ್ತು ಎಲ್ಲ ಸೀಸನಲ್ಲಿ ಇರುವುದಿಲ್ಲ. ಹಾಗಾಗಿ ಇದು ಒಂದು ಟೈಮ್ ಏನಿದೆ ನೋಡಿ, ಈ ಗ್ಯಾಪು ಸ್ವಲ್ಪ ಬ್ಯುಸಿ ದಿನಗಳು ಅಂತಲೇ ಹೇಳ್ಬೋದು. ಸೊ ಯಾ ಈಗ ಉಂಟು ನಮಗೇನು ಇದೇನು ಕಷ್ಟದ್ದಲ್ಲ, ಏಕೆಂದರೆ ನಮ್ಗೆ ಈ ಥರ ದುಡಿದ್ರೆ ಮತ್ತು ಈ ಥರ ನಾವು ಶ್ರಮ ಹಾಕಿದರೆ ಮಾತ್ರ ನಮಗೆ ಕೈಗೆ ಫಸಲು ಅನ್ನೋದು ಸಿಗೋದು. ಹಾಗೆ
ಮಹೇಶ್ ಸಾಕು ಟೀಮ್ ಮ್ಯಾನೇಜರ್.
ಹಾಂ ಓಕೆ.
ನನ್ನೊಂದು ರಗಿಲ್ ಹಾಕು ಬಾ ಮಗ.
ನಿನ್ನೆಲ್ಲ ಫ್ರೆಂಡ್ಸ್ ಒಂದು ಸ್ವಲ್ಪ ಮಳೆ ಬಂದಿತ್ತು, ಜಿನುಗಿತ್ತು ಮಳೆ ಹನಿ. ಇವತ್ತು ನೋಡಿ, ನಿನ್ನೆ ಕೂಡ ಇಷ್ಟೊತ್ತಿಗೆ ಮಳೆ ಬಂದಿದೆ, ಇವತ್ತು ಕೂಡ ಇಷ್ಟೊತ್ತಿಗೆ ಗುಡುಗಜ್ಜ ಬಂದಿದ್ದಾನೆ. ಆದರೆ ನಿಮಗೆ ಸೌಂಡ್ ಕೇಳಿಸ್ತಾ ಇಲ್ವ ಅಂತ ಗೊತ್ತಿಲ್ಲ, ಗುಡುಗಜ್ಜ ಬಂದಿದ್ದಾನೆ. ಇನ್ನು ಯಲ್ಲಾಪುರ ಸೈಡೆಲ್ಲ ಮಳೆ ಅಂತ ಹೇಳ್ತಾ ಇದ್ರು, ಇನ್ನು ನಮ್ಮೂರಿಗೂ ಬರ್ತದ ಮಳೆ ಅಂತ ಗೊತ್ತಿಲ್ಲ. ಆದರೆ ಬಿಸಿಲು ಕೂಡ ಉಂಟು ನೋಡಿ, ಮೋಡ ಕೂಡ ಆಗಿದೆ, ಒಂದು ಕಡೆ ಮೋಡ ಒಂದು ಕಡೆ ಬಿಸಿಲೆಲ್ಲ ಉಂಟು. ಯಲ್ಲಾಪುರ ಸೈಡೆಲ್ಲ ಮಳೆ ಬಂದರೆ ನಮ್ಮೂರ ಕಡೆಯೂ ಬರ್ತದೆ. ಇನ್ನು ಒಂದು ಕೋಳಿ, ನಾನು ನಿನ್ನೆ ವ್ಲಾಗ್ಸಲ್ಲಿ ತೋರಿಸಿದ್ದೆ ನೋಡಿ, ಕೋಳಿಗೆ ಕಾವು ಕೊಟ್ಟಿದ್ದೆ. ಅದು ವಿಡಿಯೋದಲ್ಲಿ ತೋರಿಸಿದ್ದು ಬೇರೆ ಕೋಳಿ, ಇದೇ ಬೇರೆ ಕೋಳಿ, ಎರಡನ್ನೂ ಕೂಡ ಒಟ್ಟಿಗೆ ಕೊಟ್ಟಿದ್ದಾಗಿತ್ತು ಮೊಟ್ಟೆನ. ಆದರೆ ಈ ಕೋಳಿ ಬೇಗ ಮರಿಗಳನ್ನ ತೆಗೀತು, ಅದಿನ್ನೂ ತೆಗೆದೇ ಇಲ್ಲ, ಹಾಗೆ ಉಂಟು. ಇನ್ನು ಹತ್ತಿರ ಹೋಗಿ ತೋರಿಸ್ತೀನಿ ನಿಮಗೆ ಎಷ್ಟು ಕ್ಯೂಟ್ ಕ್ಯೂಟ್ ಇದ್ದಾವೆ ಗೊತ್ತಾ ಕೋಳಿ ಮರಿಗಳು. ಇಲ್ಲಿ ನೋಡಿ, ನಮ್ಮ ಮನೆಯ ಮೇಲ್ಗಡೆ ಇರುವಂಥ ಆಕಾಶವೆಲ್ಲ ಫುಲ್ ಮೋಡಾಗಿದೆ. ಯಾವುದೋ ಊರಲ್ಲಿ ಮಳೆ ಬರ್ತಿರೋ ಆವಾಜ್ ಕೇಳ್ತಾ ಇದೆ ಇಲ್ಲಿಂದನೇ. ನೋಡಿ, ಗುಡುಗು ಉಂಟು, ಹಾಗೆ ಮಳೆ ಕೂಡ ಹನೀತಾ ಇದೆ ನೋಡಿ. ಫುಲ್ ಮೋಡ, ಇಷ್ಟೊತ್ತನ ಎಷ್ಟು ಬಿಸಿಲಿತ್ತು, ಹಾಗೇನೆ ಫುಲ್ ಕತ್ಲೆ ಆಗಿಬಿಡ್ತು ನೋಡಿ. ಈಗ ಬೇಸಿಗೆಗಾಲದಲ್ಲಿ ಮಳೆ.
ದಯಮಾಡಿ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು. ಕೆಲವೇ ಸಮಯದವರೆಗೆ ಸರ್ವ ಸೇವೆ ಇದೆ. ಸರ್ವ ಸೇವೆ ಇವತ್ತು ಮಾತ್ರ.
ದೇವ್ರೆ, ಈ ವರ್ಷ ನಮ್ ಸುಬ್ಬಣ್ಣಿಗೆ ಒಂದ್ ಹೆಣ್ಣು ಮಾಡ್ಕೊಡು. ಈ ವರ್ಷ ನಮ್ ಸುಬ್ಬಣ್ಣಿಗೆ ನಾಗ ಹೋಗೋಯ್ತ ಅಟ್ಟಂಗೆ ಏತ. ನಾ ಮಾಮಿ ಕೈ ಹಿಡ್ಕೊಂಡಿದ್ದೆ, ಮಾಮಿ ಕೈ ಹಿಡ್ಕೊಂಡಿದ್ದೆ.
ತೇರಕ್ ಬಂದರು ಬಳೆ.
ಎಲ್ಲ ನಾಳೆ. ಕೈ ಬಿಡ್ಬೇಡ್ವೆ, ಕೈ ಹಿಡ್ಕಣೆ.
ಅದು ಅದ್ರ ಕೈಯೇ ಹಿಡ್ಕಂತದ.
ಈಗ.
ಮಕ್ಕಳೇ ಅಡ್ಡ ಬತ್ರ.
ಎಲ್ಲಲ್ಲಿ ಪಪ್ಪಿ, ಎಲ್ಲಲ್ಲಿ ಓನ್ಲಿ ಒಂದ್ ರೂಪಾಯಿ ಅಂತ ಹೇಳಿದ್ರು ಹುಡುಕು ನಾಕಲ್ಲಿ ಇರುದೇ ಒಂದು. ಇಲ್ಲವ್ರೆ ಬಾ, ನೀ ನಮ್ ಜೊತೆಗೆ ಇರು. ಏ ಪುಟ್ಟಿ.
ಓ.
ಹಂಡ್ರೆಡ್ ಮಾಡಿ, ಹಂಡ್ರೆಡ್ ಮಾಡ್ಕೊಡಿ.
ಓಯ್, ನನ್ನ ಮೊಬೈಲು.
ಹಂಡ್ರೆಡ್ ಮಾಡ್ಕೊಡ್ರಿ. ಹಾ, ನೂರಾದ್ರೆ ಕೊಡಿ, ಇಲ್ಲ ಅಂದ್ರೆ ಬೇಡ.
ನಮ್ಮದೆಲ್ಲ ಹಾಳಾಗೋಗದೆ ಬಾ.
ಆರಾಮಿದ್ರ? ಆರಾಮಿದ್ದೆ.